ಸ್ಟೈಲಿಂಗ್ ಒಂದು ಪ್ಯಾಂಟ್ನ ನಾಲ್ಕು ತರ ಹೆಂಗ್ ಹಾಕೊಳ್ಳೋದು
ಸಿಕ್ಕಾಪಟ್ಟೆ ಸೈಲೆಂಟು, ಇವರಷ್ಟು ಮಾತಾಡಲ್ಲ ನಾನು. ಆಹಾ.
ಏ ನೋಡೋ, ಕರೆಕ್ಟಾಗಿ ತೋರಿಸ್ತಾ ಇದೀನಿ ಈಗ.
ಏ, ಸಿಕ್ಕಾಪಟ್ಟೆ ಕಷ್ಟ.
O C D ಇದೆ.
ಇವರು ಇವರು ವಾಪಸ್ ಫೋನ್ ಮಾಡಿ, ಅಲ್ಲ ಪ್ರತಿಮಾ, ನಾವಿಬ್ರು ಸಿಸ್ಟರ್ಸ್, ಗುಡ್ ಕಂಫರ್ಟ್ ಝೋನ್ ನಾನ್ ಮಾತಾಡ್ಬೇಕು ಅಂದ್ರೆ.
ಈಗ ಮಾತಾಡ್ತಾಳೆ, ಈಗ ಬೇಜಾರ್ ಮಾತಾಡ್ತಾಳೆ.
ಆ ಇವಾಗ
ಈ ಟ್ರಿಪ್ಪಲ್ಲಿ ತುಂಬಾ ಮಾತಾಡಿದಾಳೆ. ಲಿಸ್ಟರ್ ಇನ್ ಟ್ರಿಪ್ ಅಡ್ವೈಸರ್.
ಏ, ಇವ್ರ ಹತ್ರ ಇವ್ರ ಜೊತೆ ಇನ್ನೊಂದ್ ಹೇಳ್ಬೇಕು.
ನಿಮ್ಮನೆಯಿಂದಾನೇ ಯಾರನ್ನೋ ಕರ್ಕೊಂಬಂದು ಸೇರ್ಸ್ತಿದ್ದೀರಾ ಅಲ್ವಾ? ಸೊ ನಿಮ್ಮ ಹತ್ರ ಒಂದೇ ಜೀನ್ಸ್ ಇದ್ರು ನೀವು ಐದು ತರ ಹಾಕ್ಬೋದು. Please go check up profile.
ಈ ತರ ಮಕ್ಕಳು ಅಲ್ಲ, Teacher teacher
ಅವಮಾನ ಆಗುತ್ತೆ ಅಂತ. Good morning. ಇದು ನಮ್ಮ day three in Wayanad and ನಮ್ಮ ಲಾಸ್ಟ್ ಡೇ ಕೂಡ. ಸೊ ತುಂಬ ಬೇಜಾರಾಗ್ತದೆ, ಬಟ್ ಎಸ್, ಮತ್ತೊಂದು ಟ್ರಿಪ್ಗೆ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಂದ ಹೊರಡೋಣ ಹೋಗೋಷ್ಟರಲ್ಲಿ. ಆ್ಯಂಡ್ ಸದ್ಯಕ್ಕೆ ಈಗ ರೆಡಿ ಆಗ್ತಾ ಇದ್ದೀವಿ.
Very dangerous.
And no <laughs> so yeah so ಸದ್ಯಕ್ಕೆ ಈಗ ನಾವು ರೆಡಿ ಆಗ್ತಾ ಇದ್ದೀವಿ. ಆ್ಯಂಡ್ ತುಂಬ ಜನಕ್ಕೆ I think ಪ್ರತಿಮಾ ಜೊತೆ ನಾನು ವ್ಲಾಗ್ ಹಾಕ್ದಾಗ ಅಥವಾ ಪ್ರತಿಮಾ ನನ್ನ ಜೊತೆ ವ್ಲಾಗ್ ಹಾಕ್ದಾಗ ತುಂಬ ಕಾಮೆಂಟ್ಸ್ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಕಡೆನೂ ನಾವು ನೋಡ್ತಾನೆ ಇರ್ತೀವಿ. ಒನ್ ಕಾಮನ್ ಕಾಮೆಂಟ್, ನನಗೆ ಪ್ರತಿಮಾ ಏನಾಗಬೇಕು, ಪ್ರತಿಮಾ ನನಗೆ ಏನಾಗಬೇಕು, are we sisters?
ನಾವಿಬ್ರು ಸಿಸ್ಟರ್ಸಾ, ನಾನು ಅವ್ರ ತಂಗಿನ, ನನ್ಗೆ ಅವ್ರ ಅಕ್ಕನ ಅಂತ.
ಹಾಂ, ಸೊ ರೆಡಿ ಆಗ್ತಾ ಆಗ್ತಾ let's talk about it.
Yeah
And ಹಾಗೆ ತುಂಬ ಜನ ಮೇಕಪ್ ರೊಟೀನ್ ಬಗ್ಗೆ ಕೂಡ ಕೇಳ್ತಾ ಇರ್ತೀರ. ಸೊ ಸಿಂಪಲ್ ಆಗಿರುವಂಥ ಮೇಕಪ್ನ ಕೂಡ ರೊಟೀನ್ ಇದೆ.
ಯಾ I think ಇಬ್ರದು ಸೇಮ್ ಮೇಕಪ್ ರೊಟೀನ್ ಇದೆ.
So let's show, starting with moisturiser. Yes,
So first thing ಏನು ಅಂದ್ರೆ, ನಾವಿಬ್ರು ಸಿಸ್ಟರ್ಸ್ ಅಲ್ಲ, ನಮ್ಮಿಬ್ರಿಗೂ ಯಾ ಅವ್ರಿಗೆ ನಾನು ಯಂಗೆಸ್ಟ್ ಸಿಸ್ಟರ್ ಥರನೇ ಫೀಲಿಂಗು.
ಅಲ್ಲ, but she still a sister.
ಸೊ ಫಸ್ಟ್ ಥಿಂಗ್, ನಾವಿಬ್ರು ರಿಲೇಟಿವ್ಸ್ ಅಲ್ಲ, ಸಿಸ್ಟರ್ಸ್ ಅಲ್ಲ, ಎಲ್ಲಿಂದ ಎಲ್ಲಿಗೂ ಕಸಿನ್ಸು ಅಲ್ಲ.
And ನಮಗೆ ತುಂಬ ರೀಸೆಂಟಾಗಿ ಆಗಿರುವಂಥ ಪರಿಚಯ. It's not like ನಂಗೆ ಅವಳು ತುಂಬ ವರ್ಷದಿಂದ ಪರಿಚಯ.
ಹಾ, it's been one one and half year. ಹಾಂ, yeah,
One and half year, yeah, I think ಅಷ್ಟೇ. But over the years over the years ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಇರೋದೇ ಒಂದೂವರೆ ವರ್ಷ. ಬಟ್ ಈ ಒಂದೂವರೆ ವರ್ಷದಲ್ಲಿ I think ತುಂಬ ಒಂದು ಒಳ್ಳೆ ಬಾಂಡ್ ಅಥವಾ ಕನೆಕ್ಷನ್, relationship.
ಹಾಂ, that was Because ನಾವು ಕೆಲಸ, ಸೊ ಒಂದೇ ಕಂಪ್ನಿನಲ್ಲಿ ಪರಿಚಯ ಆಗಿದ್ದು. ಸೊ
ಸೊ ಪ್ರತಿಮಾ ಶುರು ಮಾಡ್ತಿಲ್ಲ ಆಯ್ತಾ, ಹೆಂಗ್ ಮೀಟ್ ಆದ್ವಿ, ಎಲ್ಲಿಂದ ಹೆಂಗ್ ಶುರು ಆಯ್ತು
ಸೊ ಪರಿಚಯ ಆಗಿದ್ದು ನಾನು ನಾ ಅವ್ರ ಆಫೀಸಲ್ಲಿ, ಅವ್ರ ಕೆಲಸ ಮಾಡ್ತಿರೋ ಆಫೀಸಲ್ಲಿ ನಾನು ಇಂಟರ್ವ್ಯೂ ಕೊಡೋಕ್ಕೆ ಅಂತ ಹೋಗಿದ್ದೆ. ಸೊ ನಮ್ಮ ಸ್ಟೋರಿ ಸ್ಟಾರ್ಟ್ ಆಗಿದ್ದು ನಾನು ಅವ್ರ ಕೆಲಸ ಮಾಡ್ತಿರೋ ಕಂಪ್ನಿನಲ್ಲಿ ಇಂಟರ್ವ್ಯೂ ಕೊಡೋಕ್ಕೆ ಹೋದಾಗ.
ಇಂಟರ್ವ್ಯೂಗೆ.
I think ನನಗೆ
so ಯಾ ಯಾವ ಪೊಸಿಷನ್ ಪೊಸಿಷನ್ ಎಲ್ಲ ಇಲ್ಲ, ಬಟ್ I think ನನ್ನ ಟೀಮಲ್ಲಿ ಒಂದು ರಿಕ್ವೈರ್ಮೆಂಟ್ ಇತ್ತು ಆ್ಯಂಡ್ ನನ್ನ ಜೊತೆ ಕ್ಲೋಸ್ ಆಗಿ ವರ್ಕ್ ಮಾಡೋಕ್ಕೆ ಒಬ್ರು ಬೇಕಿದ್ರು. ಸೊ ಸ್ಪೆಸಿಫಿಕ್ ಆಗಿ ಒಂದು ಹುಡುಗಿನ ಹುಡುಕ್ತಾ ಇದ್ದೆ ನಾನು. ಆ್ಯಂಡ್ ಆವಾಗ fresher, yeah, so one year ಅಥವಾ ಫ್ರೆಷರ್ ಆಗಿರುವಂಥ ರೇಂಜಲ್ಲಿ ಇರುವಂಥ ಹುಡುಗಿನ ಹುಡುಕ್ತಾ ಇದ್ದೆ.
ಫ್ರೆಷರ್ ಹುಡುಗಿನ ಹುಡುಕ್ತಾ ಇದ್ದೆ
ಆ್ಯಂಡ್ ಆವಾಗ ನನ್ನ ಕಂಪ್ನಿಗೆ ಇಂಟರ್ವ್ಯೂ ಬಂದಿದ್ದು
ನಾನು.
ಇಂಟರ್ವ್ಯೂಗೆ ಬಂದೆ and she made me wait. ಕಾಯಿಸಿದ್ರು ನನ್ನ.
ನನ್ನ ಮ್ಯಾನೇಜರು
ಹದಿನೈದು ನಿಮಿಷ ಹದಿನೈದು ನಿಮಿಷ ಆನ್ ಟೈಮ್ ಇದ್ದೆ, ಬೇಸಿಕಲಿ ಆನ್ ಟೈಮ್ ಇದ್ದೆ.
ಹಾಂ ಅದೇ ನಾನು ಯಾವುದೋ ಒಂದು ಮೀಟಿಂಗಲ್ಲಿ ಇದ್ದೆ ಅನ್ಸುತ್ತೆ. ಸೊ ಅದನ್ನ ಮುಗಿಸ್ಕೊಂಡು ಬರಬೇಕಿತ್ತು.
ಹ್ಮ್
So she was waiting.
ಕಾಯ್ತಾ ಇದ್ದೆ. ಇವ್ರ ಮೀಟಿಂಗ್ ಅಲ್ಲಿ ಏನು ಒಳಗಡೆಯಿಂದ ನನಗೆ ಯಾರ ವಾಯ್ಸು ಕೇಳಿಸ್ತಾ ಇಲ್ಲ, ಇವ್ರೊಬ್ಬರ ವಾಯ್ಸ್ ಬಿಟ್ಟು.
ಏ ನಾನು ಅಷ್ಟೆಲ್ಲ ಜೋರಾಗಿ ಮಾತಾಡಲ್ಲ ಅವಳು ಹೇಳೋಷ್ಟು.
ಆಚೆಗಡೆ ಆ ನಾನು ಯಾರಪ್ಪ ಇದು ಈ ತರ ವಾಯ್ಸ್ ಬರ್ತಾ ಇದೆ, ನಾನು ಏನ್ ಇಂಟರ್ವ್ಯೂ ಕೊಡಬೇಕು
ಇಲ್ಲ, ಆ್ಯಕ್ಚುಲಿ ನನ್ನ ವಾಯ್ಸ್ ಸ್ವಲ್ಪ ಲೌಡ್ ಇದೆ ಆಫೀಸಲ್ಲಿ. I think ಇಡೀ ಹಾಂ ಕ್ಲೋಸ್ ಏರಿಯಾ ಅಲ್ಲ.
ಆಫೀಸಲ್ಲಿ. and ಅದು ಕ್ಲೋಸ್ಡ್ ಏರಿಯಾ ಇರೋದ್ರಿಂದ
ಸೊ ನೀವೇನಾದ್ರು ನನ್ನ ಆಫೀಸಿಗೆ ಬಂದು ಯಾರ್ದಾರು ವಾಯ್ಸ್ ಕೇಳಿಸ್ತಾ ಇದೆ ಅಂದರೆ ಅದು ನಂದು ಒಬ್ಳದೇ ವಾಯ್ಸ್.
ಅದು ದಿವ್ಯಾ ಮರಿಗೌಡ ಅವ್ರದ್ದೇ.
ಮೀಟಿಂಗ್ ರೂಮಲ್ಲಿದ್ರು ನನ್ನ ವಾಯ್ಸ್ ಇಡೀ ರೂಮಿಗೆ ಕೇಳಿಸುತ್ತೆ, ಬಟ್ ಜಾಸ್ತಿ ಜೋರಾಗಿ ಮಾತಾಡಿದ್ರೇನೆ ಕಾಣಿಸ್ಕೊಡೋದು
Yeah, correct correct correct.
ಅಲ್ವಾ? And so next portion ನಾನು ಹೇಳ್ತೀನಿ. ಸೊ ಪ್ರತಿಮಾ ಇಂಟರ್ವ್ಯೂ ಬಂದಿದ್ಲು, ಅವಳನ್ನ ವೆಯ್ಟ್ ಕೂಡ ಮಾಡಿಸ್ದೆ. ಬಟ್ ಎಸ್, ಅದಾದಮೇಲೆ I think ತುಂಬಾ ಕಮ್ಮಿ ಟೈಮಲ್ಲಿ ಇಂಟರ್ವ್ಯೂ ಮಾಡಿ ತೀರಾ ಏನು ಕ್ವೆಶನ್ಸು ಒಳಗೆ ನನಗೆ ಕೇಳಿಲ್ಲ.
Yeah, ತೀರಾ ಏನು ಕ್ವೆಶನ್ಸ್ ಕೇಳಿಲ್ಲ. ಜಸ್ಟ್ ಏನ್ ಮಾಡ್ತಾ ಇದ್ಯಾ, ಎಲ್ಲಾದ್ರೂ ಬೇರೆ ಕಡೆ ಕೆಲಸ ಮಾಡಿದ್ಯಾ?
ಯಾಕೆಂದರೆ ನಾನು ಫ್ರೆಶರ್ನೇ ನೋಡ್ತಾ ಇದ್ದಿದ್ದಲ್ಲ, ಸೊ ಟ್ರೈನ್ ಆಗುತ್ತೆ ಅಂತ ಗೊತ್ತಾಗಿದ್ರೆ ಸಾಕಿತ್ತು ನನಗೆ. ಬಟ್ let me tell, ಅವಳು ಯಾವ ಥರ ಡ್ರೆಸ್ಅಪ್ ಮಾಡ್ಕೊಂಡ್ ಬಂದಿದ್ಲು ಅಂತ. ಸಾಧು ಪ್ರಾಣಿ, ಏನು ಗೊತ್ತಿಲ್ಲ ಅನ್ನಂಗೆ ಒಂದು ಸಿಂಪಲ್ ಆಗಿರುವಂಥ ಕುರ್ತಾ. ಅದೇ ಫುಲ್ ಕನ್ಫ್ಯೂಷನ್ ಆಗ್ತಿತ್ತು, ಏನು ಸಿಂಪ್ಲಿಸಿಟಿ ಇಲ್ಲ. ಕನ್ಫ್ಯೂಷನ್ ಎಲ್ಲಿತ್ತು ಗೊತ್ತಾ? ಕುರ್ತಾ ಏನೋ ತುಂಬ ಸಿಂಪಲ್ ಆಗಿದೆ, ಕೈಯಲ್ಲಿದ್ದಿದ್ದು ವಾಚ್ ಮೈಕಲ್ ಕಾರ್ಸ್, ಕೈಯಲ್ಲಿದ್ದಿದ್ದು ಫೋನ್ ಐಫೋನ್, ಹಾಕೊಂಡಿರೋ ಬಟ್ಟೆ ಮಾತ್ರ very very simple, no makeup. ಅವಾಗ ಆ್ಯಕ್ಚುಲಿ ಅವಳು ಏನು ಮೇಕಪ್ ಕೂಡ ಮಾಡಿರಲಿಲ್ಲ.
ಯಾ
ಸೊ ಕಾಜಲ್ ಗಿಜಲ್ ಏನೂ ಹಚ್ಚಿರಲಿಲ್ಲ, ಹಾಗೆ ಬಂದಿದ್ಲು. ಸೊ I was like, ಯಾವ ಕ್ಯಾಟಗರಿ ಇವಳು, ಏನೂ ಅರ್ಥ ಆಗ್ತಿಲ್ಲ. But I spoke to ತುಂಬ ಸೈಲೆಂಟ್, ತುಂಬ ಸಾಫ್ಟಾಗಿ, ಎಸ್ ಎಸ್ ಎಸ್.
ಯಾ I ನಾನು ಆಕ್ಚುಲಿ ಇರೋದೇ ಹಂಗೆ, ಲೈಕ್
ಹಾಂ, she is quite silent. So ಅದೇ ಥರ ಮಾತಾಡಿದ್ಲು. I was like okay, ನನಗೊಂದು ಹುಡುಗಿ ಬೇಕಿತ್ತು ಆಫ್ಟರ್ ಸೋ ಲಾಂಗ್. ಟೀಮಲ್ಲಿ ಒಬ್ರು ಸೇರ್ಕೋತಾ ಇದ್ರು. ಆ್ಯಂಡ್ ನನಗೆ ಈ ರಿಕ್ವೈರ್ಮೆಂಟ್ ಆಲ್ಮೋಸ್ಟ್ ತುಂಬ ದಿನದಿಂದ ಓಪನ್ ಇತ್ತು. ಸೊ ಅವ್ರು ಬಂದು ಇನ್ನೊಬ್ರು ಕೆಲಸ ಶುರು ಮಾಡೋ ತನಕ ಆ ಕೆಲಸ ನಾನು ಮಾಡಬೇಕಿತ್ತು. ಸೊ ಯಾರು ಬೇಕೇ ಬೇಕಿತ್ತು on spot.
ಹಾ I think two three days ಒಂದ್ ಸ್ವಲ್ಪ ಏನು ಜಾಸ್ತಿ ಕೆಲಸನೂ ಕೊಡ್ಲಿಲ್ಲ.
ಕೊಡಲಿಲ್ಲ. ಹಾಂ, ರಿಲ್ಯಾಕ್ಸ್, ಯಾರು ಸೇರ್ಕೊಂಡ್ರು ಅಷ್ಟೇ, ಸ್ವಲ್ಪ ಅವ್ರು ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಕೊಡ್ತೀನಿ.
ಹ್ಮ್
ಬಟ್ ಇನ್ನೊಂದೇನು ಗೊತ್ತಾ, ಇವಳು ಇವಳನ್ನ ಅಲ್ಲೇ ಆನ್ ಸ್ಪಾಟ್ ಸೆಲೆಕ್ಟ್ ಮಾಡಿದ್ದೀವಿ. ಇಲ್ಲ, I think on spot ಇಲ್ಲ, but we told will get back ಅಂತ.
on spot ಮಾಡ್ಲಿಲ್ಲ. ಹ್ಮ್
ಅದಾದ್ಮೇಲೆ ಸ್ಟಾರ್ಟಿಂಗಲ್ಲಿ ಅವಳು ಫಾಲೋ ಅಪ್ ಮಾಡ್ತಾ ಇದ್ಲು.
ನಾ ನಾನ್ oh my God, yeah, I called ಗ್ಯಾ ನಾನು ಇವ್ರ ನಿನ್ ಟೈಮ್ ಇನ್ನೊಬ್ರಿಗೆ ಕಾಲ್ ಮಾಡಿದೆ ಆ್ಯಂಡ್ ಏನು ರೆಸ್ಪಾಂಡ್ ಮಾಡಲಿಲ್ಲ ವಾಪಸ್.
ಹಾಂ, ಕರೆಕ್ಟ್. ನನ್ನ ಟೀಮಲ್ಲಿ ಇನ್ನೊಬ್ರಿಗೆ ಅದೇ ನಾವು ಸೆಲೆಕ್ಟ್ ಮಾಡಿದ್ವಿ, ಬಟ್ ನಾನು ಎಂತ್ರಲ್ಲೋ ಬ್ಯುಸಿ ಇದ್ದೆ. ಸೊ ಆಫರ್ ಜನರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಥವಾ ಬೇರೆ ಏನೂ ಮಾಡೋಕ್ಕಾಗಿರ್ಲಿಲ್ಲ. ಸೊ ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ವಿ. ನೀವು ಮೂರ್ನಾಲ್ಕು ಸಲ ಕಾಲ್ ಮಾಡಿ ಫಾಲೋ ಅಪ್ ಕೂಡ ಮಾಡಿದ್ಲು. ಅದಾದ್ಮೇಲೆ she left it. ಅದಾದ್ಮೇಲೆ ಏನೋ ಅವಳು ಫಾಲೋ ಅಪ್ ಮಾಡ್ತಿರ್ಲಿಲ್ಲ. ಒಂದೇ ರೀಸನ್ ಯಾಕೆ ಗೊತ್ತ ಅವಳು ಫಾಲೋ ಅಪ್ ಮಾಡ್ತಿದ್ರು, ಅವಳ ಮನೆಗೂ ಆಫೀಸ್ಗೂ ಹತ್ತೇ ನಿಮಿಷ. ಸೊ ಫಸ್ಟ್ ಆಫ್ all ಮನೆಯಲ್ಲಿ ಕೆಲಸ ಕಲ್ಸಲ್ಲ.
Yeah
ಸೊ ಹೆಂಗೋ ಹತ್ರದಲ್ಲಿದೆ ಅಂತ ಮನೇಲಿ ಕನ್ವಿನ್ಸ್ ಕೂಡ ಮಾಡಿದ್ಲು.
yeah ten minutes.
ಸೊ ಅದೊಂದೇ ಅದೊಂದೇ ರೀಸನ್ಗೆ she was like ಕಾಲ್ ಮಾಡಿ ಫಾಲೋ ಅಪ್ ಮಾಡಿದ್ಲು. ಅದಾದ್ಮೇಲೆ we decided okay, ಇವಳನ್ನೇ ಹೈಯರ್ ಮಾಡೋಣ ಅಂತ. ನಾವು ಫೋನ್ ಮಾಡ್ತಾ ಇದ್ದೀವಿ, ಬಾಮ್ಮ ಸೇರ್ಕೋ, ಬಾಮ್ಮ ಸೇರ್ಕೋ. Can I get fifteen days?
ಹದಿನೈದು ದಿವಸ ಟೈಮ್ ಕೇಳಿದ್ಲು, ಮನೇಲಿ ಕೆಲಸ ಇಲ್ಲದೆ ಕೂತಿದ್ಲು. But no, I need fifteen days.
But that was a personal reason ನನಗೆ.
ಏನೋ ವೆಡ್ಡಿಂಗೋ ಏನೋ ಇತ್ತು ಅನ್ಸುತ್ತೆ.
ಹಾಂ.
ಸೊ she is like, ನನಗೆ ಸ್ಕಿನ್ ಅಲರ್ಜಿ ಆಗಿದೆ, ಸೊ ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ, ಅದಾದಮೇಲೆ I can join.
ಹ್ಞೂ.
ನಾನು ಅಲ್ಲಿಗೆ ಓಕೆ ಈ ಕ್ಯಾಂಡಿಡೇಟ್ ಬರಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ.
Yeah, and I think ಲಾಸ್ಟಲ್ಲಿ ನಂಗೆ ಇನ್ನೇನು ನನ್ನ skin infection was getting cure and ಆವಾಗ ಕಾಲ್ ಮಾಡಿದ್ರು.
but
ನಾನು ಅವಾಗ ಇಲ್ಲ, I am feeling better, ನಾನು ಇನ್ನೊಂದು ಟೂ ಡೇಸಲ್ಲಿ ಜಾಯಿನ್ ಆಗ್ತೀನಿ ಅಂತ ಹೇಳಿದೆ.
ಹಾಂ ಹೇಳಿದ್ರು. I think ಲಾಸ್ಟಲ್ಲಿ ಕೊನೆಗೆ ನಾನೇ ಫೋನ್ ಮಾಡಿದ್ದು. ನನ್ನ ಟೀಮ್ ಕೈಲಿ ಮಾಡಿಸಿ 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 ಆಮೇಲೆ ನಾನೇ ಅವಳಿಗೆ ಮೆಸೇಜ್ ಮಾಡಿ, then she said no no I will surely join ಅಂತ. She gave me a word word word.
hope.
ಈ ಥರ ಎಷ್ಟು ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. I think as recruiters we have seen ಎಷ್ಟು ಜನ ಸೇರ್ಕೋತೀನಿ ಅಂತ ಹೇಳಿ ಕೆಲಸ ಇನ್ನೇನು ನಾಳೆ ಆನ್ ಬೋರ್ಡಿಂಗ್ ಅಂದರೆ ಅದ್ರ ಹಿಂದಿನ ದಿವಸ ಕೈ ಕೊಟ್ಟಿರ್ತಾರೆ, ಕೆಲವ್ರು ಅವತ್ತಿನ ದಿನ ಕೂಡ ಕೈ ಕೊಟ್ಟಿರ್ತಾರೆ.
ಯಾಕೆ ಈಗ? ಹೌದು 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 ಹೌದು.
ಸೊ ಬಟ್ ಲಕ್ಕಿಲಿ ಇವಳು ಜಾಯ್ನ್ ಆದ್ಲು. ಸೊ ಮಾಯಿಶ್ಚರೈಸರ್, ಸನ್ಸ್ಕ್ರೀನ್, ಇದಾದಮೇಲೆ ಕಲರ್ ಕರೆಕ್ಟರ್ನ ಯೂಸ್ ಮಾಡಿದ್ದೀವಿ ಇಬ್ಬರು. ಅದಾದಮೇಲೆ ಕನ್ಸೀಲರ್ನ ಯೂಸ್ ಮಾಡಿ ಯಾವುದೇ ಥರದ ಫೌಂಡೇಶನ್ ಇಲ್ಲ.
ಯೂಸ್ ಮಾಡಿದ್ದೀವಿ.
ಆ್ಯಂಡ್ I think ಇಬ್ಬರು ಡೈಲಿ ವೇರ್ಗೆ ಫೌಂಡೇಶನ್ಸ್ ಯೂಸ್ ಮಾಡಲ್ಲ.
ಹಾಕಲ್ಲ.
ಸೊ ಇದೆರಡನ್ನೇ ಯೂಸ್ ಮಾಡಿರೋದು. ನೆಕ್ಸ್ಟ್ ಕಾಂಪ್ಯಾಕ್ಟಲ್ಲಿ ಪೂರ್ತಿ ಮೇಕಪ್ನ ಸೆಟ್ ಮಾಡ್ತಾ ಇದ್ದೀವಿ.
ಕಾಂಪ್ಯಾಕ್ಟ್ ಸೆಟ್ ಮಾಡ್ತಾ ಇದ್ದೀವಿ.
And there's a huge difference ಕಾಂಪ್ಯಾಕ್ಟ್ಗೂ setting ಪೌಡರ್ಗೂ. ಆದರೆ ಈ ಮೇಕಪ್ಗೆಲ್ಲ ಸೆಟ್ಟಿಂಗ್ ಪೌಡರ್ ಏನು ನೆಸೆಸಿಟಿ ಇಲ್ಲ.
ಪೌಡರ್ ಯಾ, ಅವಶ್ಯಕತೆ ಇಲ್ಲ.
So I think compact does the job.
ಹ್ಞೂ, ಮಳೆ ಜೋರು ಆಗ್ತಾ ಇದೆ. ಹ್ಞೂ.
ಮಳೆ ಜೋರಾಗ್ತಾ ಇದೆ. I think ಎಂಥ ವ್ಯೂನಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ, ಆ ಕಡೆ ನಿಮಗೆ ಕಾಣಿಸ್ತಾ ಇಲ್ಲ, ಬಟ್ it's amazing.
Yeah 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 yeah
And ತುಂಬಾನೇ ಮಳೆ ಕೂಡ ಬರ್ತಾ ಇದೆ.
Wait, will show it.
Yeah, let's show you guys. Look at that.
So yeah, ಈ ವ್ಯೂ ಅಲ್ಲಿ ನಮ್ಮ ಗೆಟ್ ರೆಡಿ ವಿತ್ ಮೀ ನಡೀತಾ ಇದೆ.
ಕಾಂಪ್ಯಾಕ್ಟ್ ಟಚ್ ಆಗಿದೆ. ಇದಾದ್ಮೇಲೆ ನೆಕ್ಸ್ಟ್ ನಾವು ಯೂಸ್ ಮಾಡ್ತಿರೋದು ಈ ಎರಡು ಪ್ರಾಡಕ್ಟ್. ಆ್ಯಂಡ್ ಈ ಹ್ಯಾಕ್ನ ನಾನು ಕಲ್ತಿದ್ದು ಪ್ರತಿಮನಿಂದ, and I really love the way this comes up. So ಇದು ಸ್ಟ್ರೋಬ್ ಕ್ರೀಮ್, ಹಾಗೆ ಇದು ಬ್ಲಷ್ ಕ್ರೀಮ್ ಬ್ಲಷ್ನ ಯೂಸ್ ಮಾಡ್ತಾ ಇದೀವಿ ಕೆ ಬ್ಯೂಟಿನ, and this is from MAC. So ಇದೆರಡನ್ನ ಈಗ ಅವಳು ಮಿಕ್ಸ್ ಮಾಡ್ತಾಳೆ. ಸಾರಿ, ಸೊ ಇದೆರಡನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀವಿ. And this last for long time. And ಇದ್ರ ಜೊತೆಗೆ it also gives you that nice glow ಕೊಡುತ್ತೆ.
Natural glow.
ಸೊ ಯಾವ್ದಾದ್ರು ಸ್ಟ್ರೋಬ್ ಕ್ರೀಮ್ನ ಯೂಸ್ ಮಾಡ್ಬೋದು, but I love the one from MAC. And ಈ ಥರದ್ದು ಸ್ಟ್ರೋಬ್ ಕ್ರೀಮ್ ಮ್ಯಾಕ್ ಪ್ರಾಡಕ್ಟ್ಸ್ ತೊಗೊಂಡಾಗೆಲ್ಲ ಫ್ರೀ ಬರುತ್ತೆ. ಸೊ ಫ್ರೀ ಚಿಕ್ಕದು ಬರುತ್ತೆ, ಇಷ್ಟಲ್ಲ, smaller one.
ಚಿಕ್ಕದು, the smaller one. Wait, I have it.
So yeah, ಈ ಥರದ್ದು ನಾರ್ಮಲ್ ಆಗಿ ಫ್ರೀ ಬಂದೇ ಬರುತ್ತೆ ನೈಕಾದಲ್ಲಿ ಪರ್ಚೇಸ್ ಮಾಡಿದಾಗೆಲ್ಲ. I think ನಾನು ಈ ಥರದ್ದು ಒಂದು ಎರಡು ಮೂರು ಹಾಗೆ ಇಟ್ಟಿದ್ದೀನಿ. ಬಟ್ ಟ್ರಾವೆಲ್ ಮಾಡ್ಬೇಕಾದ್ರೆ ಇದು ಕ್ಯಾರಿ ಮಾಡೋದು Very handy.
Yeah, very handy.
ಇಲ್ಲೂ ಏನೋ ಇಟ್ಟಿದ್ಯಾ?
ಅದು ಸ್ಯಾಂಪಲ್ ಸ್ಯಾಂಪಲ್ ನೈಕಾಯಿಂದ
ಓ ಮೈ ಗಾಡ್, ಮೇಕಪ್ ರಿಮೂವರ್ನ ಮೇಡಮ್ ಅವ್ರು ಯೂಸ್ ಮಾಡೋದು. Clinique take the day off. ಈ ಡಬ್ಬಕ್ಕೆ ಸಾವಿರ ರೂಪಾಯಿ.
ಫ್ರೀಯಾಗಿ ಬಂದಿದ್ದು.
But it is very expensive, one of my favourite brands. But actually ಇವತ್ತು ಗೆಟ್ ರೆಡಿ ವಿತ್ ಮೀ ಯೂಟ್ಯೂಬಿಗೆ ಮಾಡ್ತಾ ಇದ್ದೀವಿ.
ಯಾ, ಇದೇ ಸ್ಟೋರಿನ ಲೈಕ್ ಸ್ಮಾಲ್ ಬಿಟ್ಸ್ ಅಲ್ಲಿ ಹೇಳಿದೀವಿ.
ಆ್ಯಂಡ್ ನಿನ್ನೆ ಹಾಂ ಇನ್ಸ್ಟಾಗ್ರಾಮಲ್ಲಿ ಇಷ್ಟು ಡೀಟೇಲ್ ಆಗಿಲ್ಲ, ಸೊ ಸ್ವಲ್ಪ ಸ್ವಲ್ಪ ಹೇಳಿದ್ವಿ. ಸೊ ಆ ವಿಡಿಯೋನ ಈಗ ಜಸ್ಟ್ ಪೋಸ್ಟ್ ಮಾಡಿದ್ದೀವಿ. ಸೊ ಅಕಸ್ಮಾತ್ ನೀವಿಬ್ರು ಅಲ್ಲ ನೀವುಗಳೆಲ್ಲ ನಮ್ಮಿಬ್ರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ please go check our profiles. Strobe ಕ್ರೀಮ್ನ madam ಅವ್ರು ಮಿಕ್ಸ್ ಮಾಡ್ತಾ ಇದ್ದಾರೆ. This is how it is.
So yeah, ಅದಾದಮೇಲೆ ಫಿಫ್ಟೀನ್ ಡೇಸ್ ಗ್ಯಾಪ್ ಆದಮೇಲೆ ಯಾ, ನಾನು ಕಂಪ್ನಿ ಜಾಯಿನ್ ಆದೆ.
She joined.
ಅಲ್ಲೂ ಆಫೀಸಲ್ಲೂ ಕಸಿನ್ಸಾ, ನೀವಿಬ್ರು ಏನು ರಿಲೇಟಿವಾ?
ಹಾಂ ಸೇರ್ಕೊಂಡಿದ್ದು I think ಜಾಸ್ತಿ ಟೈಮ್ ಕೂಡ ತಗೊಳ್ಳಿಲ್ಲ ಅನ್ಸುತ್ತೆ. ಅವಳು ಸೇರ್ಕೊಂಡಿದ್ದ ದಿನದಿಂದನೇ ಶುರು ಆಯಿತು.
ಯಾ,
ನಿಮ್ಮನೆಯಿಂದನೇ ಯಾರನ್ನೋ ಕರ್ಕೊಂಬಂದು ಸೇರಿಸ್ತಿದ್ದೀರಾ ಅಲ್ವಾ?
ಹಾಂ.
I think ಎಲ್ಲರೂ everybody started calling her sister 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 ಅಂತ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಏನು ಇವಳು ಅಷ್ಟು ಓಪನ್ ಅಪ್ ಆಗಿರಲಿಲ್ಲ. ಸೊ ಹಾಂ ನಮ್ಗಲ್ಲಿ ಅಂದರೆ she was ಹಾಂ ಅಂದರೆ ನನ್ನ ಜೊತೆನೇ ಜಾಸ್ತಿ ಇರ್ತಿದ್ದು.
ಆ್ಯಂಡ್ ನಾವಿಬ್ರು ಆ್ಯಕ್ಚುಲಿ ಕೆಲಸನೂ ಅಷ್ಟೇ ಒಟ್ಟಿಗೆ ಇದ್ದಿದ್ರಿಂದ always with you. ಹ್ಞೂ
ಯಾಕೆಂದರೆ I wanted somebody to assist in so many H R ಥಿಂಗ್ಸಲ್ಲಿ ಏನೇನೋ ಇತ್ತು. ಸೊ ನನ್ನ ಕ್ಲೈಂಟ್ ಕೋಆರ್ಡಿನೇಷನಲ್ಲಿ ಅವಳು ಕೂಡ ಕಂಪ್ಲೀಟಾಗಿ ಇನ್ವಾಲ್ವ್ ಆಗಿದ್ಲು.
ಹ್ಞೂ
ಸೊ ನನ್ನ ಜೊತೆನೇ ಕೆಲಸ ಮಾಡ್ತಾ ಮಾಡ್ತಾ ಇದ್ದಿದ್ರಿಂದ I think we were also sitting very close to each other.
ಹ್ಞೂ ಹ್ಞೂ
ನಾವಿಬ್ರು ಪೊಸಿಷನ್ ಎಲ್ಲಿ ಕೂತ್ಕೋತಾ ಇದ್ವಲ್ಲ ಅದು ಕೂಡ ತುಂಬ ಹತ್ರದಲ್ಲಿತ್ತು.
ಹೌದು.
ಸೊ ಅಲ್ಲಿಂದ ma'am ma'am
ನಾನು ಅವಾಗ ಅವ್ರನ್ನ Divya ma'am, Divya ma'am, ma'am,
ma'am ಇಂದ ಇವತ್ತು ಏ ದಿವ್ಯಾ
ಏ ದಿವ್ಯಾ ಅಲ್ಲ ದಿವು ಅಂತೀನಿ, ಹೋಗೇ ಬಾರೆ.
ದಿವು ದಿವು ಅಂತೇಳುವ ಹೋಗೇ ಬರಲ್ಲ is there.
But it took time actually.
ಹಾಂ
ನನ್ನ ಆಫೀಸ್ ಬಿಟ್ಟ ಮೇಲೂ ತುಂಬ ಟೈಮ್ ತಗೊಂತು to get that comfort zone, because ಆಫೀಸಲ್ಲಿ ನಾನು ಆಬ್ವಿಯಸ್ಲಿ ಎಷ್ಟೇ ಕ್ಲೋಸ್ ಆಗಿದ್ರು and yeah
ತುಂಬ ಟೈಮ್ ಹಿಡ್ದಿದೆ. And there was always that line ಆಯಿತಾ. ಅಂದರೆ ಆಬ್ವಿಯಸ್ ಆಗಿ ನಾವು ಇವಳು ಸೇರಿಕೊಂಡು ಒಂದು ಒಂದು ಎರಡು ತಿಂಗಳಲ್ಲೆಲ್ಲ we were very close.
ಹ್ಞೂ ಆಗಿದ್ದು.
ಅದಾದಮೇಲೆ ಕ್ಲೋಸ್ ಆಗಿದ್ವಿ.
Yeah,
So lot of personal things ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ. ಬಟ್ ಆಫೀಸಲ್ಲಿ ಒಂದು ದಿನನೂ ಅವಳು ನನಗೆ ಹೆಸರಿಟ್ಟು ಕರಿತಾ ಇರಲಿಲ್ಲ. ಸೊ ಆಫೀಸಲ್ಲಿ ಎಲ್ಲಿ ಹೆಂಗಿರ್ಬೇಕಿತ್ತೋ yeah friendship is different.
profession is definitely different and friendship is definitely different.
And ಕೆಲಸದಲ್ಲೂ ನಾನು ಯಾವುದೇ ಥರದ ಸಪೋರ್ಟ್ ಗಿಪೋರ್ಟ್ there was nothing.
Yeah yeah
So ಅವಳು ಅವಳು ಕೆಲಸ ಮಾಡ್ತಾ ಇದ್ಲು and whatever she is responsible for ಕೆಲಸದಲ್ಲಿ I think she was really really good. I am so happy ನಾನು ಟ್ರೈನ್ ಮಾಡಿದ್ದೀನಿ ಅವಳನ್ನ ಅಂತ. ಬಟ್ ಅವಳಿಗೂ ಇಂಟ್ರೆಸ್ಟ್ ಇತ್ತು ಕಲಿಯೋಕ್ಕೆ and all of that. So ತುಂಬಾ ಇಂಟ್ರೆಸ್ಟ್ ಇದೆ. ಇನ್ಫ್ಯಾಕ್ಟ್ ನಾವು ಯಾಕೆ ಅವಳು ಕೆಲಸ ಬಿಟ್ಲು ಅಂತ ಇದುವರೆಗೂ ನಂಗೆ ಗೊತ್ತಿಲ್ಲ. ಇಂಥ ಒಳ್ಳೆ ಮ್ಯಾನೇಜರ್ ಕೇಳ್ದಾಗೆಲ್ಲ ರಜಾ ಕೊಟ್ಟಿದ್ದೀನಿ.
ಕೇಳ್ ಕೇಳ್ದಾಗೆಲ್ಲ ರಜೆ ಕೊಡೋರು.
Exactly dude. ಆವಾಗ ಬೇರೆ ಇನ್ನೂ ಬೇರೆ ಬೇರೆ ಮ್ಯಾನೇಜರ್ಸ್ ಎಲ್ಲ ಇದ್ದರು, ಆದರೂ ಎಲ್ಲಾರ್ದು ಕಣ್ ತಪ್ಪಿಸಿ. ಆ್ಯಂಡ್ ನಾರ್ಮಲಿ ನನ್ನ ಟೀಮಲ್ಲಿರೋ ಎಲ್ಲ ಹುಡುಗಿರಿಗೂ ನಾನು ಇದೇ ಮಾಡ್ತೀನಿ, ಯಾರಿಗೂ ಯಾರು ರಜಾ ಕೇಳಿದ್ರು ಕೊಡ್ತೀನಿ.
ಯಾ ಯಾ ಯಾ
ಸೊ
ರಜಾ ಕೊಡೋದ್ರಲ್ಲಿ I think actually ನಾನು ಆ ಒಂದು ವರ್ಷ ಮಾಡೋಕ್ಕೂ ಸಪೋರ್ಟ್ ಆಗಿದ್ದು ಇವರಿಂದಾನೆ, because ನಾನು ಕೇಳಿದಾಗ ರಜಾ ಕೊಡೋರು, she would understand ನಾನು ಏನಾದರೂ ಹೇಳ್ತಾ ಇದ್ರೆ.
ತುಂಬ ಧಾರಾಳ ನಾನು.
ಸೊ ಅದರಿಂದಾಗಿನೇ ನಾನು ಆ ಒಂದು ವರ್ಷನೂ ಕಂಪ್ಲೀಟ್ ಮಾಡೋಕ್ಕಾಯ್ತು.
ಹಾಂ, ಆ್ಯಂಡ್ ಆ್ಯಂಡ್ ಮೆಜಾರಿಟಿ ನಮ್ಮ ಟೀಮಲ್ಲಿ ಇರೋರು ಎಲ್ಲರೂ ಹುಡುಗಿರೇ. I think ಒಬ್ಬನೇ ಒಬ್ಬ ಹುಡುಗ ಇದ್ದಾನೆ, ಅವಾಗ ಅವನು ಇರಲಿಲ್ಲ.
ಹುಡುಗಿರೇ.
I think ಅವಾಗ ಬೇರೆ ಒಬ್ಬ ಇದ್ದ ಅನ್ಸುತ್ತೆ.
ನನ್ನ ರೀಪ್ಲೇಸ್ ಮಾಡಿ ಅವ್ನು ಹೋಗಿದ್ದು.
ಹಾಂ, correct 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 ಕರೆಕ್ಟ್ ಅವನೇ ವಾಪಸ್ ಬಂದ.
and ನಾನು ಕಂಪ್ನಿ ಬಿಡ್ಬೇಕಾದ್ರೆ ಅವ್ನು ನನ್ನ ವಾಪಸ್ ಬಂದು ನನ್ನ ರೀಪ್ಲೇಸ್ ಮಾಡ್ದ.
ಟ್ರೂ.
ಹಾಗೆ ಕಂಪ್ನಿ ಬಿಡೋ ಟೈಮ್ಗೆ I think ಒಂದು ರೀಸನ್ ಮಾಡಿಕೊಂಡು we went to Shilandra first.
ಹಾಂ, ಅವ್ಳು ಬಿಡೋಕ್ಕಿಂತ ಮುಂಚೆ ಅನ್ಸುತ್ತೆ.
ಹಾಂ.
ಸೊ ಅವಾಗ ನಾಲ್ಕೇ ಜನ ಹೋಗಿದ್ವಿ and that was the first trip. And ನಾನು ಕೂಡ I think ನನ್ನ ಫ್ರೆಂಡ್ಸ್ ಜೊತೆ ಯಾವತ್ತೂ ಟ್ರಿಪ್ ಹೋಗೇ ಇರಲಿಲ್ಲ. ಅವಳು ನನ್ನ ಮಾನ ಮರ್ಯಾದೆ ಕಳೀತಾಳೆ ನೆಕ್ಸ್ಟು, ಇನ್ಸ್ಟಾಗ್ರಾಮಲ್ಲಿ ಆಗಲೇ ಕಳ್ದಾಗಿದೆ. ಸೊ ಅವಳು ಹೇಳೋಕ್ಕಿಂತ ಮುಂಚೆ ನಾನೇ ಹೇಳ್ಬಿಡ್ತೀನಿ. ಸೊ ಫ್ರೆಂಡ್ಸ್ ಜೊತೆ ನಾನು ಯಾವತ್ತೂ ಎಲ್ಲೂ ಟ್ರಿಪ್ ಹೋಗೇ ಇರಲಿಲ್ಲ. It's always been family. And ತುಂಬ ಬೇಗ ಮದುವೆ ಆಗಿದ್ದೆ ನಾನು. Do by twenty three I was already married, twenty three twenty four.
Yeah,
So ಇನ್ನೇನು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋಕೆ ಶುರು ಮಾಡುವಂಥ ಸ್ಟೇಜಲ್ಲಿ I was already married. So ಅದಾದಮೇಲೆ you know I had Smaya twenty seven, twenty six, I think twenty six I was pregnant. ಹಾಂ, ಸೊ ಇನ್ನೆಲ್ಲಿದೆ ಟೈಮ್ ನನಗೆ? But I am done with all the things. ಈಗ ಅವಳದು ಎಲ್ಲ ಶುರು ಆಗುತ್ತೆ.
ಆಗ್ಬೇಕು, ಆಗುತ್ತೆ ಅಲ್ಲ.
ಆಗುತ್ತೆ ಆಗುತ್ತೆ ಆಗುತ್ತೆ. I mean ಆಗಲೇಬೇಕು, ಅಫ್ಕೋರ್ಸ್ ಆಗುತ್ತೆ. ಬಟ್ ಅದು ಅದೇನಾಗೋದು ಆ ಒನ್ ಫುಲ್ ಅಂದರೆ ಆಬ್ವಿಯಸ್ಲಿ ಮಕ್ಕಳು ಮಾಡ್ಕೊಳ್ಳೋದು ಎಲ್ಲರಿಗೂ ಇಷ್ಟ ಆಗುತ್ತೆ. ಬಟ್ ಒಂದು ವರ್ಷ ಪ್ರೆಗ್ನೆನ್ಸಿ, ಅದಾದಮೇಲೆ ಒಂದು ವರ್ಷ post pregnancy is not easy. And ನಾನು ಇಷ್ಟೆಲ್ಲ ಓಡಾಡ್ಕೊಂಡು, no, but I have to give one credit.
Let's not talk about that.
ಇಷ್ಟೊಂದೆಲ್ಲ ಆರಾಮಾಗಿ ನಾನು ಓಡಾಡ್ಕೊಂಡಿದ್ದೀನಿ ಅಂದರೆ it's my mom. ನಮ್ಮಮ್ಮ ಮನೆಯಲ್ಲಿ ಇರೋದಕ್ಕೆ for me there's nothing I have to worry.
It is easy. So ನಾನು ಜಾಸ್ತಿ, I think from the past two three years friends ಜೊತೆ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸೊ ಅದರಿಂದಾಗಿ ಇವರು ಎಲ್ಲ ಲೈಕ್ ವೀಲ್ ಗೋ ಒನ್ಸ್ ಎಲ್ಲ ಆಫೀಸಿಂದ ಇವರು ಇವ್ರು oh my God, I'm using whole ಆಫೀಸಿಂದ ಇವ್ರು ಮಾತ್ರ ಸ್ವಲ್ಪ ವೆಕೇಶನ್ ಅದು ಇದು ಮಾಡ್ತಾ ಇದ್ದಾರೆ. ಬಟ್ ಆಫೀಸಲ್ಲಿ ಬೇರೆ ಯಾರು ಟ್ರಿಪ್ಗೆ ಅಂತ ಹೋಗೇ ಇರಲಿಲ್ಲ.
ಹಾಂ, ಹೋಗೋದೇ ಇಲ್ಲ. ಲಾಸ್ಟಲ್ಲಿ ಇಬ್ರು ತಮ್ಮ ನಮ್ಮ ವಾಚ್ಗಳನ್ನ ಹಾಕೋತಾ ಇದ್ದೀವಿ.
ಹಾಕೋತಾ ಇದೀವಿ ಇವಾಗ ಬ್ರೇಕ್ಫಾಸ್ಟ್ ಮಾಡಿ.
ಎಲ್ಲ ಯಾರು ಬಂದೇ ಇಲ್ಲ ಮೇಲೆ ಇಷ್ಟೊತ್ತಾದ್ರೂ. I don't know. ಇಲ್ಲಾಂದ್ರೆ ಇಷ್ಟೊತ್ತಿಗೆಲ್ಲ
ನಾವೇ ನಾವು ಆರೂವರೆಗೆ ಎದ್ದು ಕೂತಿದ್ದೀವಿ.
ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ವಿ. ನಾಲ್ಕು ದಿವಸದಿಂದ ನಾನು ರೀಲ್ ಹಾಕಿಲ್ಲ. ಪ್ರತಿ ದಿವಸ ನಾನು ರೀಲ್ ಹಾಕ್ತೀನಿ, ರೀಲ್ ಹಾಕಿಸ್ತೀನಿ.
ಆ್ಯಂಡ್ ಆ ಎಡಿಟಿಂಗ್ ಮಾಡ್ಬೇಕಾಗಿದ್ದು ನಾನು.
ಹಾಂ, ಇವಳು ಎಡಿಟ್ ಮಾಡು, ಯಾಕೆಂದರೆ ನಾನು ಅಷ್ಟೊಂದು get ready with me videos ಎಲ್ಲ ಮಾಡಲ್ಲ.
ಹ್ಮ್
ಸೊ ಮಾಡೋದು ಪ್ರತಿಮಾ ಅವರು. ಸೊ ಪ್ಲೀಸ್ ನನ್ನ ಪೇಜಲ್ಲಿ ಎಲ್ಲರೂ ಲಿಂಕ್ಸ್ ಲಿಂಕ್ಸ್ ಅಂತ ಕೇಳ್ತಾ ಇರ್ತೀರಲ್ಲ ಯೂಟ್ಯೂಬಲ್ಲಿ, ಹೋಗಿ ಅವಳನ್ನ ಫಾಲೋ ಮಾಡಿ. She'll do lot many videos. So ನಿಮಗೆ ಮೇಕಪ್ ಟ್ರಿಕ್ಸ್ ಆಗಿರ್ಬೋದು ಅಥವಾ ಇನ್ನೇನು ಮಾಡ್ತೀಯಾ,
ಬಟ್ಟೆ ಸ್ಟೈಲಿಂಗ್.
ಬಟ್ಟೆ ಸ್ಟೈಲಿಂಗ್, ಒಂದು ಪ್ಯಾಂಟ್ನ ನಾಲ್ಕು ಥರ ಹೆಂಗೆ ಹಾಕೊಳ್ಳೋದು.
She has a series
ಒಂದು ಬಟ್ಟೆ ಒಂದು ಬಟ್ಟೆನ ಯಾ ಎಷ್ಟು ಥರ style ಮಾಡಿ.
she has a series, Pratima's Fashion Diaries.
Fashion diary.
ಅದ್ರಲ್ಲಿ ಒಂದು ವಿಡಿಯೋ ಇದೆ, ಒನ್ ಪ್ಯಾಂಟ್ ಫೈವ್ ವೇಸ್. ಏನ್ ಹಾಕಿದ್ಯಾ? How to style your denim ಅಲ್ಲ, denims in five ways, three ways ಏನೋ ಮಾಡಿದಾಳೆ.
Three ways then. ಹಾ, ಏನಮ್ಮ.
ಸೊ ನಿಮ್ಮ ಹತ್ರ ಒಂದೇ ಜೀನ್ಸ್ ಇದ್ರು ನೀವು ಐದು ಥರ ಹಾಕ್ಬೋದು. Please go check her profile. But yeah, she give, I mean, jokes apart, I think styling tips ಎಲ್ಲ ಕೊಡ್ತಾ ಇರ್ತಾಳೆ. ಸೊ ಕಿಚನ್ ನಾನು ಜಾಸ್ತಿ ಮಾಡ್ತೀನಿ, ಅವ್ಳು ಕಿಚನ್ಗೆ ಹೋಗಲ್ಲ. ಸೊ ಆ ಥರದ ವಿಡಿಯೋಸ್ ಬೇಕು ಅಂದರೆ the Gowda girl is here.
Yeah,
Go go check her out.
thank you, thank you, thank you for the free promotion. ಆಹಾ,
ಏ ನೋಡೋ, ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಈಗ. ಸೊ ಇಬ್ರು ಇವತ್ತು ಶಾರ್ಟ್ಸಲ್ಲಿ ಇದ್ದೀವಿ. And I think, I don't know, in coincidentally or however it is, ಯಾಕೆಂದ್ರೆ ನಾವೇನೋ ಪ್ಲಾನ್ ಮಾಡಿ ಬಟ್ಟೆಗಳನ್ನ ತಂದಿಲ್ಲ, ಬಟ್ ಆಲ್ಮೋಸ್ಟ್
ಇವರು ಆಫೀಸ್ ಮುಗಿಸ್ಕೊಂಡು ನಾನು ಫೋನ್ ಮಾಡಿದೆ ಹಂಗು.
ಹಾಂ ಡಿಸ್ಕಸ್ಸೇ ಮಾಡಿಲ್ಲ ಏನೇನು ಪ್ಯಾಕ್ ಮಾಡಿದ್ದೀವಿ ಅಂತ.
ಹ್ಮ್
ಬಟ್ ಇವತ್ತು, ಆ, ಇವತ್ತಲ್ಲ, I think all three days ನಮ್ದು ಎಲ್ಲ ಔಟ್ಫಿಟ್ಗಳು ಆಲ್ಮೋಸ್ಟ್ ಒಂದೇ ಥರ ಕಾಂಟ್ರಾಸ್ಟ್ಗಳಲ್ಲಿ change ಇದೆ.
yeah, contrast colours,
ನಿನ್ನೆ ಹಾಕಿದ್ದು ಅಷ್ಟೇ, I was in white, she was in red, and ಸೂಪರಾಗಿ ಕಾಣಿಸ್ತಾ ಇತ್ತು ಈ ಲೊಕೇಶನ್ಗೆ ಮಾತ್ರ. I think ಆ ಕಾಂಬಿನೇಷನ್. ಇವತ್ತು ಶೀಸ್ ಆಲ್ಮೋಸ್ಟ್ ಒಂಥರ ಗ್ರೀನ್, ಒಂಥರ red, black and white.
green.
So see, this is how the vibes match ಅಲ್ಲ.
Yes yes
ನಾನು ಎಲ್ಲರ ಜೊತೆ ಎಕ್ಸ್ಟ್ರೋವರ್ಟ್ ಅಲ್ಲ, ವೈಬ್ಸ್ ಚೆನ್ನಾಗಿರ್ಬೇಕಷ್ಟೇ.
vibes have to match definitely. And first of all ನಾನು ಸಿಕ್ಕಾಪಟ್ಟೆ ಸೈಲೆಂಟು, ಇವರಷ್ಟು ಮಾತಾಡಲ್ಲ ನಾನು.
exact. ಅವ್ರು ಎಷ್ಟೊತ್ತು ಕೇಳ್ತಿದ್ಲು ಗೊತ್ತಾ ಆಫೀಸಲ್ಲಿ, ನಾನು ಗಂಟೆ ಗಂಟ್ಲೆ ಮಾತಾಡಿದ್ರು.
ಆ I non I am a good listener.
ಶಿಸು ಪಾಪ ಲಿಸನ್.
ನನಗೆ ಮಾತಾಡೋದು ತುಂಬ ಕಡಿಮೆ.
ಕಡಿಮೆ
Like I have to get very good comfort zone ನಾನು ಮಾತಾಡಬೇಕು ಅಂದರೆ.
ಈಗ ಮಾತಾಡ್ತಾಳೆ, ಈಗ ಬೇಜಾನ್ ಮಾತಾಡ್ತಾಳೆ.
ಅಲ್ವಾ?
ಈ ಟ್ರಿಪ್ಪಲ್ಲಿ ತುಂಬಾ ಮಾತಾಡಿದಾಳೆ. ನನಗೆ ಗೊತ್ತಿಲ್ದಿರೋದೆಲ್ಲ ಈ ಟ್ರಿಪ್ಪಲ್ಲಿ ಮಾತಾಡಿದ್ದಾಳೆ. ಈಗ ಮುಂದೆ ಕೇಳಕ್ ಬಿಡಲ್ಲ ಅವಳು. ಸೊ ಈಗ ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದೀವಿ, ಯಾಕೆಂದ್ರೆ ಇವತ್ತು ಮಧ್ಯಾಹ್ನ ಹೊರಡಬೇಕು. ಸೊ ಹೋಗಿ ಊಟ ಮುಗಿಸ್ಕೊಂಡ್ ಬರೋಣ. This is really one of the best places I have come.
Places and credits Lavanya.
Goes to another team member, Lavanya ಅಂತ. ಅವಳು ಇದು ಹುಡುಕ್ದಾಗ್ಲೂ ಕೂಡ ನಾನು ಇದಕ್ಕೆ ಬೇಡ ಅಂತ ಹೇಳಿದೆ, because this was not listed in TripAdvisor.
ಏ, ಇವ್ರ ಹತ್ರ ಇವ್ರ ಜೊತೆ ಇನ್ನೊಂದು ಹೇಳ್ಬೇಕು, ಇವ್ರ ಜೊತೆ ರೆಸಾರ್ಟ್ ಬುಕ್ ಮಾಡೋದಿದೆಯಲ್ಲ, that's the toughest thing.
No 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 no
I am okay. Like Lavanya, Pratima, ನಾನು ಈ ರೆಸಾರ್ಟ್ ಬುಕ್ ಮಾಡ್ಲಾ? ನಾನು ಬುಕ್ ಮಾಡು, ಬುಕ್ ಮಾಡಲ್ಲ, ಅಡ್ವಾನ್ಸ್ ಕೊಡು ತಗೋ. ಇವರು ವಾಪಸ್ ಫೋನ್ ಮಾಡಿ, ಅಲ್ಲ ಪ್ರತಿಮಾ, ನೀನು ಅಡ್ವಾನ್ಸ್ ಕೊಡ್ತಿದ್ಯಾ, ಯಾವ ರೆಸಾರ್ಟ್ ಅಂತ ಕೇಳಿ.
ಅವಳು ರೆಸಾರ್ಟ್ ಹೆಸರು ಕೇಳಿಲ್ಲ ಆಯ್ತಾ. ಅಂದ್ರೆ ನನಗೆ ಸ್ವಲ್ಪ ಓ ಸಿ ಡಿ ಇದೆ, ಸಿಕ್ಕಾಬಟ್ಟೆ ಇಲ್ಲ.
ಏ, ಸಿಕ್ಕಾಪಟ್ಟೆ ಕಷ್ಟ ಇವರು ರೆಸಾರ್ಟ್ ಬುಕ್ ಮಾಡೋದು ನಿಜ.
I feel ಈಗ ನೀವು ಮನೆಯಿಂದ ಆಚೆಗಡೆ ಸ್ಟೇಕೇಶನ್ ವೆಕೇಶನ್ ಅಂತ ಬಂದಾಗ ದ ಜಾಗ has to be nice. And ನನ್ನ ಗಂಡ ಸ್ವಲ್ಪ ಹಾಳು ಮಾಡಿದೆ ನನ್ನ. ಈ ವಿಡಿಯೋ ಅವನು ನೋಡ್ತಾ ಇದ್ರೆ, it's because of him Pratima. ಎಲ್ಲ ಒಳ್ಳೊಳ್ಳೆ ಒಳ್ಳೊಳ್ಳೆ ರೆಸಾರ್ಟ್ಸ್ ಕರ್ಕೊಂಡು ಹೋಗಿ.
ನೋ, ನನಗೆ ಯಾವ ಥರ ಅಂದರೆ, I been travelling with friends ಅಲ್ವಾ?
Friends, she's is okay with budget, luxury. She's ಅವಳು ಎಲ್ಲಿ ಬೇಕಾದ್ರೂ she's okay.
I can survive anywhere.
I can't. ನನಗೆ ರೂಮ್, ಮಲಗೋ ರೂಮ್ ಚೆನ್ನಾಗಿರ್ಬೇಕು. ಆ್ಯಂಡ್ ಇನ್ಫ್ಯಾಕ್ಟ್ ಇದು ಇಷ್ಟು ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಯಾಕೆಂದರೆ prices were also quite less.
ಮಾಡಿರಲಿಲ್ಲ.
ಅಂದರೆ ನಾನು ಖರ್ಚು ಮಾಡೋ ರೀತಿಗೆ ಇದು This is too good yeah.
ಏಯ್, ನೀವು ಅರ್ಧ ದಿವಸಕ್ಕೆ ಖರ್ಚು ಮಾಡೋದು.
ಹಾ, ಅಂದ್ರೆ ನಾವು ಎಷ್ಟು ಪೇ ಮಾಡಿದೀವಿ? ಒಬ್ರು ಆರಾರು ಸಾವಿರ ಏನೋ ಪೇ ಮಾಡಿದೀವಿ for two nights and with breakfast also.
Yeah, for two nights.
And this is a huge five B H K villa almost.
Villa.
ಅಂದರೆ ಈ ಪ್ರೈಸ್ಗೆ ನಾವು ಫಿಫ್ಟಿ ತೌಸಂಡ್ ಪೇ ಮಾಡಿದ್ದೀವಿ ಎರಡು ದಿನಕ್ಕೆ. And up to ten to twelve people can also stay here at the same price.
Hmm
So I think paisa vasool. So ಫ್ಯಾಮ್ಲಿಗಳು, ಹಾಂ, private pool ಇದೆ ಆ ಸೈಡು.
yeah, and private pool ಕೂಡ ಇದೆ. It's it's very private actually.
ತುಂಬ ಯಾರು ಇಲ್ಲಿ ಬರಲ್ಲ. I think ಇಂಡಿವಿಜುವಲ್ ಕಾಟೇಜಸ್ ಕೂಡ ಇದೆ ಎಲ್ಲ, ಲೇಕ್ ಫೇಸಿಂಗ್ ಕಾಟೇಜಸ್ ಎಲ್ಲ ಇದೆ.
ಹಾ, ಹ್ಮ್
ಬಟ್ ನೀವು ಗ್ರೂಪ್ಸ್ ಅಲ್ಲಿ ಬಂದರೆ I think this villa is the best.
best.
So ಆಚೆ ಕಡೆಯಿಂದ ವಿಲಾದು I think ತೋರಿಸ್ತೀವಿ ಪ್ರಾಬ್ಲಿ ಈ ವ್ಲಾಗಲ್ಲೇ ಅದ್ರ ಬಗ್ಗೆ ಕೂಡ.
ಯಾ,
I don't know, ಈಗಾಗಲೇ ನಾವು ವಿಲಾ ಟೂರ್ ಹಾಕಿರ್ತೀವೋ ಇಲ್ವೋ ಗೊತ್ತಿಲ್ಲ, ಯಾಕೆಂದ್ರೆ ಶೂಟ್ ಮಾಡಿರೋದು ಲಾವಣ್ಯ.
ಮಾಡಿ ಯಾ.
ನಾವು ಕೂಡ ವಯನಾಡಲ್ಲಿದ್ದಾಗ ತುಂಬಾನೇ ಮಳೆ ಬರ್ತಾ ಇತ್ತು. ಇದ್ದಂತೆ ಎರಡು ದಿನ ಪೂರ್ತಿ ಮಳೆ ಮಳೆ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಸಂಜೆ ತನಕ ಮಳೆ ಬರ್ತಾನೆ ಇತ್ತು. ಆದರೆ ಲಕ್ಕಿಲಿ ನಾವು ವಯನಾಡಿಂದ ಹೊರಟಿ ವಾಪಸ್ ಬೆಂಗಳೂರಿಗೆ ಬಂದು ಒಂದು ವಾರ ಆದಮೇಲೆ ಲ್ಯಾಂಡ್ ಸ್ಲೈಡ್ ಆಯಿತು. So definitely we were lucky ಅಂತ ಹೇಳ್ಬೋದು.
So
This is the common pool. So ಇಲ್ಲಿಂದ ಕಾಮನ್ ಪೂಲ್ ಇದೆ ಅಂಡ್ ಅಲ್ಲಿ ಕಾಣಿಸ್ತಿದೆಯಲ್ಲ, so that is our villa. Video ಮಾಡೋದಕ್ಕೆ ಅವಳಿಗೆ ಮೈಕೈ ನೋವು, ಸುಸ್ತು ಎಲ್ಲ ಇತ್ತು. ಈಗ ಇಲ್ಲಿ ಬಂದು ಪೂಲಲ್ಲಿ ಕುಣಿತಾ ಇದ್ದಾಳೆ.
ಮೈಕೈ ನೋವಿಲ್ಲ.
ಏನು ಇಲ್ಲ.
ಲಾವಣ್ಯ, ಬಾ, ನಿಂಗ್ ಮಾಡ್ತೀನಿ.
ಹಾ,
ಪೂಲ್ ಅಂದ್ರೆ ಇಷ್ಟ ಅಂತ ಗೊತ್ತು ತಾನೆ?
ಈ ಬಾ, ನಿಂಗ್ ಮಾಡ್ತೀನಿ.
ನೀನ್ ಎಣ್ಣೆ ಎಲ್ಲ ಪೂಲ್ ಬೇಡ, ಪೂಲ್ ಅಲ್ಲೋಡು, ಕಿವಿಗೆ ಹತ್ತಿ ಹಿಡ್ಕೊಂಡೋಳೆ. ಮೈ ತುಂಬಾ ಕೋಲ್ಡು, ಕಿವಿಗೆ ಹತ್ತಿ ಹಿಡ್ಕೊ.
ಬಾ, ನಿಂಗ್ ಮಾಡ್ತೀನಿ. ಇನ್ನೊಂದ್ ಇನ್ನೊಂದ್ಸತಿ ಬಂದ್ರೆ.
ಸೊ ನಮ್ ಪೂಲ್, ಸಾರಿ, ನಮ್ ಪೂಲ್ ಅಲ್ಲ, ನಮ್ ವಿಲಾ ಇರೋದು ಆ, ಅಲ್ಲಿ. ಸೊ ಆ ಪೂರ್ತಿ ವಿಲಾ ನಿನ್ನೆ ನಮಗೆ ಕೊಟ್ಟಿದ್ರು and so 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 good.
ಅದು ಲಾವಣ್ಯ.
ಹಾ, ನಮ್ಗೆ ಯಾರಿಗೂ ಹೇಳ್ದೆ.
ಲಾವಣ್ಯ, ಲಾವಣ್ಯ,
ಲೈಫಲ್ಲಿ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ? ತಿಂಡಿಗೂ, you know we were like so dumb. You standing in front of you room, Simran, Simran,
actually knocking your room.
ಇವರೆಲ್ಲ ತಿಂಡಿ ತಿಂಡಿ ಇಲ್ಲಿ ಆಟ ಆಡ್ತಾವ್ರೆ.
ಏ ದಿವು, ನೆನ್ಪಿಟ್ಕೋ, ವೇಟ್ ಅಲ್ಲ, ಲಾವಣ್ಯನ್ ಜೊತೆ ಟ್ರಿಪ್ಪೇ ಪ್ಲಾನ್ ಮಾಡಂಗಿಲ್ಲ.
ಯಾರನ್ನೂ ವೇಟ್ ಮಾಡ್ಬೇಡ, ಗೊತ್ತಾಯ್ತಲ್ಲ? ಎಲ್ಗಾರು ಎಕ್ಸಾಕ್ಟ್ಲಿ.
ಒದ್ದೆ ಆಗ್ಬಿಡ್ತೀನಿ.
ಇನ್ನೇನ್ ಮತ್ತೆ ಒಂದ್ ಮಾತು ಕರ್ದ ನೀನ್ ನಮ್ಗೆ
ಕರ್ದಾ?
ಆಯ್ತು ಬಿಡು, ಬರ್ತೀನಿ ಮೇಲೆ.
ಬೇಕಾಗಿಲ್ಲ ನಮ್ಗೆ.
ಬರ್ಬೇಡ, ಅಲ್ಲೇ ಇರು. ಏನ್ ಮಾಡ್ತೀಯ ಬಂದು?
ಪಟು ಮಾಡ್ಕೊಂಡು ರೆಡಿ ಆಗಿ ಮೇಕಪ್ ಮಾಡ್ಕೊಂಡು ಲಿಪ್ಸ್ಟಿಕ್ ಹಾಕೊಂಡು ನಿಂತ್ಕೋತೀನಿ.
ಹ್ಞೂ,
ಏನ್ ಇಂಡೈರೆಕ್ಟ್ ಹೇಳ್ತಾ ಇದೀಯ ನೀವು, ಬಂದವ್ರು ಆಟ ಆಡ್ತಿಲ್ಲ, ರೆಡಿ ಆಗೋಡು ಲಿಪ್ಸ್ಟಿಕ್ ಹಾಕೊಂಡು ನಿಂತಿದೀವಿ ಅಂತ, ಅವಮಾನ ಆಗುತ್ತೆ ಅಂತ.
ಈ ತರ ಮಕ್ಳು ಅಲ್ಲ, ಟೀಚರ್ ಟೀಚರ್ ಅನ್ಕೊಂಡು ಈ ತರ ಈ ತರ ದ್ರೋಹ ಬಗ್ಗಿತಾರೆ ಅಂತ ಗೊತ್ತಿರ್ಲಿಲ್ಲ.
ನಮ್ಮನ್ನ ಬಿಟ್ಟು ಊಟ ತಿಂಡಿ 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 they're already in the pool. ಏ, ಹಿಂಗೆ ಹೋಗ್ಬೋದು ಬ್ರೇಕ್ಫಾಸ್ಟ್ಗೆ. ಸೊ ನಾವುಗಳು ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ, so let's go have breakfast first. ಬಾ ಪ್ರತಿಮಾ. ಇವತ್ತಿನ ತಿಂಡಿಲಿ ಏನೇನಿದೆ ಪ್ರತಿಮಾ?
ಪೂರಿ ಇದೆ, ದೋಸೆ ಇದೆ, ಅದು ಅವ್ರದ್ದು traditional food, what is that called, puttu is there.
puttu ಪುಟ್ಟು, ಕಡಲೆಕರಿ.
ಇಬ್ರು ಹಾಕೊಂಡ್ ಬಂದಿಲ್ಲ.
ಇಬ್ರು ಅದನ್ನ ತಗೊಂಡಿಲ್ಲ. But I think limited options ಇದೆ, but food is good, I think.
ಏನು ಸಿಕ್ಕಿಲ್ಲ ಅಂದರೆ ಲಾಸ್ಟಲ್ಲಿ ಬ್ರೆಡ್ಡು, ಟೋಸ್ಟು ಆ್ಯಂಡ್ ಎಗ್.
ಏ, ಇವ್ರ ಸಾಂಬಾರ್ಗಳು ತುಂಬ ಚೆನ್ನಾಗಿದೆ. I think sambar ನಂಗೆ ಇಷ್ಟ ಆಯ್ತು, ಸಾಂಬಾರ್ ಚೆನ್ನಾಗಿದೆ. ಸೊ ಬ್ರೇಕ್ಫಾಸ್ಟ್ ಮುಗಿಸಿ ಈ ವ್ಯೂನಲ್ಲಿ ಇವತ್ತಿನ ಲಾಸ್ಟ್ ಬ್ರೇಕ್ಫಾಸ್ಟ್, let's enjoy. ಇದೇನು ಗಿಡ ಪ್ರತಿಮಾ? ಏ, ಚೇಪೆಕಾಯಿ ಯಾರೋ ನಕ್ಬಿಡ್ತಾರೆ. ಚೇಕೆಪಾಯಿ, ಚೇಕ್ ಏನೋ ಚೇಕೆ ಚೇಕೆಪಾಯಿ.
ಹೇಳಕ್ಕೂ ಬರ್ತಾ ಇಲ್ಲ, ನೀನ್ ನನಗೆ ಹೇಳ್ತಾ ಇದ್ಯಾ.
ಚೇಪೆಕಾಯಿ ಯಾರು ಬಳ್ಳಿಲ್ ಬೆಳಿ ಬೆಳೀತಾರೆ ಪ್ರತಿಮಾ?
ಓ, ಬಳ್ಳಿಲ್ ಬೆಳೆಯಲ್ಲ ಅಲ್ಲ, correct.
What fruit is this? ಯಾರಿಗಾರು ಗೊತ್ತಾ? ಕಾಮೆಂಟ್ ಮಾಡಿ ತಿಳಿಸಿ. ಆವ್, ಕೆಳಗೆಲ್ಲ ಬಿದ್ದಿದೆ. But such a huge property and ಅಲ್ಲೂ ಕೂಡ ಒಂದು ಸಿಟ್ ಔಟ್ ಏರಿಯಾ ಇದೆ. So let's go there.
ಹಾಗೆ ಈ ವ್ಲಾಗ್ನ ಎಂಡ್ ಮಾಡೋಕ್ಕಿಂತ ಮುಂಚೆ ರೆಸಾರ್ಟ್ ಸುತ್ತಮುತ್ತ ಏನೇನಿತ್ತು ಅದನ್ನು ಕೂಡ ಈಗ ಕ್ವಿಕಾಗಿ ನಿಮಗೆಲ್ಲ ತೋರಿಸ್ತಾ ಇದ್ದೀವಿ. ಹಾಗೆ ಈ ರೆಸಾರ್ಟ್ ಹೆಸರು ಕಿಂಗ್ಸ್ ಫ್ಲೋರಲ್ ಲಕ್ಸುರಿ ರೆಸಾರ್ಟ್. ಇದಿರೋದು ವಯನಾಡಲ್ಲಿ. ಸದ್ಯಕ್ಕೆ it's not the right time to visit Wayanad, but ಎಲ್ಲ ಸರಿ ಹೋದಾಗ ಖಂಡಿತವಾಗ್ಲೂ ನೀವು ಈ ಜಾಗನ ವಿಸಿಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಾವಿಂದ ಇದ್ದಂಥ ವಿಲಾ ಬಿಟ್ಟು ಈ ಥರದ two B H K villa, cottages ಎಲ್ಲ ಕೂಡ ಅವೈಲಬಲ್ ಇದೆ ಆ್ಯಂಡ್ ಅಟ್ ಅಫೋರ್ಡಬಲ್ ಪ್ರೈಸಸ್ ಕೂಡ. ಹಾಗೆ ನಾವಿದ್ದಂಥ villa almost accommodates up to fifteen people and ಇದಕ್ಕೆ twenty five thousand per night charge ಮಾಡ್ತಾರೆ. ಸೊ ಟೋಟಲಿ ವರ್ತ್ it. ಇದರಲ್ಲಿ ಬ್ರೇಕ್ಫಾಸ್ಟ್ ಕೂಡ ಇನ್ಕ್ಲೂಸಿವ್ ಆಗಿರುತ್ತೆ. ಹಾಗೆ ತುಂಬಾ ದೊಡ್ಡದಾಗಿರುವಂಥ ಪ್ರಾಪರ್ಟಿ ಇದು. ಇನ್ಫ್ಯಾಕ್ಟ್ ನಾವು ಇಷ್ಟೊಂದು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. I think ಏನು ಪಿಕ್ಚರ್ಸ್ನ ನೋಡಿದ್ವಿ, ಇಲ್ಲಿ ಬಂದು ನೋಡಿದಾಗ ಅದಕ್ಕಿಂತ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆದರೆ ಪೂರ್ತಿ ರೆಸಾರ್ಟ್ನ ನಮ್ಮ ಕೈಲಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಮಳೆ ಕೂಡ ಬರ್ತಾನೆ ಇತ್ತು. ಸೊ ಮಧ್ಯೆ ಮಧ್ಯೆ ಮಳೆ ನಿಂತಾಗ ಈ ಥರ ಬಂದು ಕೆಲವು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ವಿ. ಆ್ಯಂಡ್ I think ಇಲ್ಲಿ ನಿಮಗೆ ಬೋಟಿಂಗ್, ಕಯಾಕಿಂಗ್ ಆ ಥರದ ಫೆಸಿಲಿಟೀಸ್ ಕೂಡ ಇದೆ. ಆದರೆ ಮಳೆ ಇತ್ತಲ್ಲ, ಸೊ ಇದೇ ರೀಸನ್ಸಿಂದ ನಮಗೆ ಇದೇನು ಮಾಡಿರಲಿಲ್ಲ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಕ್ಯಾಂಪ್ ಫೈರ್ ಕೂಡ ಮಾಡ್ತಾರೆ, ಬಟ್ ಅದನ್ನು ಕೂಡ ನಾವು ಮಿಸ್ ಮಾಡಿದ್ವಿ.
ಫೈನಲಿ ನಮ್ಮ
ಫೈನಲಿ ನಮ್ಮ ವೆಕೇಶನ್ staycation
ಇಲ್ಲಿಗೆ ಮುಗಿತಾ ಇದೆ and we are leaving from here, from this amazing property, and let's go.
property.
So yes, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನನ್ನ ಪ್ರತಿಮನ್ ಬಗ್ಗೆ ತುಂಬ ಕ್ವೆಶನ್ಸ್ನ ಕೇಳ್ತಾನೆ ಇರ್ತೀರಾ. ಸೊ ಅದೇ ರೀಸನಿಂದ ಈ ಕ್ವಿಕ್ ಆಗಿರುವಂಥ ಒಂದು ಫ್ರೆಂಡ್ಶಿಪ್ ಸ್ಟೋರಿನ ಕೂಡ ಶೂಟ್ ಮಾಡಿದ್ವಿ. ಬಟ್ ವ್ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ I am sure ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ನಿಮಗೇನಾದರೂ ಈ ಎಲ್ಲ ವೀಡಿಯೋಸ್ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ ಜೊತೆ ಪ್ರತಿಮನ್ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಮನ್ ಚಾನಲ್ ಹೆಸರು the Gowda girl ಅಂತ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ಎಸ್, ವಯನಾಡಲ್ಲಿ ಈಗ ಆಗಿರುವಂಥ ಎಲ್ಲ ಪ್ರಾಬ್ಲಮ್ಸ್ಗಳು ಬೇಗ ಸಾಲ್ವ್ ಆಗಲಿ and let it get back to its shape very fast ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. See in the next video. Until then, take care, bye.